ಇವತ್ತು ಮಾವು ಬೆಳೆ ನಾವೆಲ್ಲ ನೋಡ್ತಾ ಇದ್ದೇವೆ. ಇವತ್ತು ಅವಳಿ ಜಿಲ್ಲೆಯಲ್ಲಿ ಹೆಚ್ಚಾಗಿ ಮಾವನ್ನ Srinivasapur ತಾಲೂಕಿನಲ್ಲಿ ಬೆಳೀತವೆ. ಪಕ್ಕದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಅಷ್ಟು ಇಲ್ಲದೆ ಇದ್ರೂ ಪ್ರಮಾಣದಲ್ಲಿ ಅವರ ಒಂದು ಮೂವತ್ತು ಪರ್ಸೆಂಟ್ ಭಾಗ ನಮ್ಮ Chintamani ತಾಲೂಕು ಮತ್ತು ಇತರೆ ನಮ್ಮ ಎರಡು ಜಿಲ್ಲೆಗಳಲ್ಲಿ ಬೇರೆ ಬೇರೆ ಕಡೆ ಇವತ್ತು ಬೆಳೀತಕ್ಕಂಥದ್ದು ಆಗ್ತಾ ಇದೆ. ಇವತ್ತು ಏಕಾಏಕಿ ತೋತಾಪುರಿ ಮಾವಿನ ಹಣ್ಣಿಗೆ ಇವತ್ತು ಬೆಲೆ ತೀವ್ರವಾಗಿ ಕುಸಿದೋಗಿದೆ. ಸುಮಾರು ಮಾರುಕಟ್ಟೆಯಲ್ಲಿ ನಾಲ್ಕು ಐದು ರೂಪಾಯಿ ಮಾತ್ರ ಇವತ್ತು ಅದಕ್ಕೆ ಬೆಲೆ ಇರ್ತಕ್ಕಂಥದ್ದಾಗಿದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡಿಕೊಳ್ತೇನೆ, ಈಗಾಗಲೇ ಅವ್ರ ಗಮನಕ್ಕೆ ತಂದಿದ್ದೇನೆ. ಈಗ ನಮ್ಮ Chikkaballapur ಜಿಲ್ಲೆಯಲ್ಲಿ ಮೂರ್ ಸಾವಿರದ ಆರ್ನೂರು ಹೆಕ್ಟೇರ್ ಇವತ್ತು ತೋತಾಪುರಿ ಬೆಳೆ ಇದೆ. ಬೇರೆ ಬೇರೆ ವೆರೈಟಿ ಬಗ್ಗೆ ನಾನು ಹೇಳ್ತಾ ಇಲ್ಲ. ಮೂರ್ ಸಾವಿರದ ಆರ್ನೂರು ಹೆಕ್ಟೇರ್ ಇವತ್ತು ಇಲ್ಲಿ ಬೆಳೀತಕ್ಕಂಥದ್ದು. ಒಟ್ಟು ಮೂವತ್ತು ಸಾವಿರ ಟನ್ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ ತೋತಾಪುರಿ ಬೆಳೆ. ಅದೇ ರೀತಿ Kolar ಜಿಲ್ಲೆಯಲ್ಲಿ ಹೆಚ್ಚಾಗಿ Srinivasapura ದಲ್ಲಿ ಮೂವತ್ತೊಂದು ಸಾವಿರದ ಮುನ್ನೂರು ಹೆಕ್ಟೇರು ಪ್ರದೇಶದಲ್ಲಿ ಇವತ್ತು ತೋತಾಪುರಿ ಬೆಳೆಯನ್ನ ಇಟ್ಟಿದ್ದಾರೆ. ಈಗ ಅಲ್ಲಿ ಎರಡು ಲಕ್ಷ ಎಪ್ಪತ್ತು ಸಾವಿರದ ಎಂಟುನೂರ ಐವತ್ಮೂರು ಟನ್ ಇವತ್ತು ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಪಕ್ಕದ ನೆರೆಯ ಆಂಧ್ರದ ಭಾಗದಲ್ಲಿ ಈಗಾಗಲೇ ನಾವು ಮಾಧ್ಯಮದಲ್ಲಿ ನೋಡಿದೆ, ಕರ್ನಾಟಕದಿಂದ ವಿಶೇಷವಾಗಿ Srinivasapura ದಿಂದ ಮಾವನ್ನ ಅಲ್ಲಿಗೆ ರಫ್ತು ಮಾಡುವಂತದ್ದು ಅಥವಾ ಅಲ್ಲಿಗೆ ಸಾಗಾಣಿಕೆ ಮಾಡಿ ಮಾರುಕಟ್ಟೆಗೆ ಹೋಗುವಂತದ್ದನ್ನ ಅವರು ಅಲ್ಲಿರ್ತಕ್ಕಂಥ ಪ್ರೊಸೆಸಿಂಗ್ ಯೂನಿಟ್ಸ್ ಮತ್ತೊಬ್ಬರು ಅದನ್ನು ಪಡಿಬಾರ್ದು ಅಂತಕ್ಕಂಥ ನಿಷೇಧವನ್ನು ಹೇರಿದ್ದಾರೆ ಅಂತಕ್ಕಂಥದ್ದು. ಮತ್ತು ನೆರೆಯ ಆಂಧ್ರದಲ್ಲಿ ಇವತ್ತು ಒಂದು ಕೆಜಿಗೆ ಆ ಸರ್ಕಾರ ನಾಲ್ಕು ರೂಪಾಯಿ ಬೆಂಬಲ ಬೆಲೆಯನ್ನ ಘೋಷಿಸಿದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿಸಿಕೊಳ್ತೇನೆ, ಎರಡು ಜಿಲ್ಲೆ ಅಥವಾ ರಾಜ್ಯದ ಮಾವು ಬೆಳೆಗಾರರಿಗೆ ವಿಶೇಷವಾಗಿ ತೋತಾಪುರಿ ಬೆಳೆ ಮಾವಿಗೆ ತಾವು ನಮ್ಮ ಸರ್ಕಾರದಿಂದ ನಾಲ್ಕು ರೂಪಾಯಿಯನ್ನ ಬೆಂಬಲ ಬೆಲೆಯಾಗಿ ತಾವು ತಾವು ಪರಿಗಣಿಸಬೇಕು, ಅದನ್ನು ತಾವು ಘೋಷಣೆ ಮಾಡಬೇಕು ಅಂತ ಹೇಳಿ ಈ ಎರಡು ಜಿಲ್ಲೆಗಳ ಮಾವು ಬೆಳೆಗಾರರ ಪರವಾಗಿ ನಾನು ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ಮತ್ತು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ.